Hi hello friends, welcome back to my YouTube channel. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈಗ ನೋಡಿ, ನೀರು ಬಾವಿಯಿಂದ ನೀರು ಎಳಿಲಿಕ್ಕೆ ಹೋಗ್ತಾ ಇದ್ದೇನೆ. ಇಲ್ಲಿ ಅನ್ನ ಒಲೆಯಲ್ಲಿ ಅನ್ನ ಬೇಯ್ತಾ ಇದೆ. ನಾವು ಒಲೆಯಲ್ಲಿ ಕುಚ್ಚಲಕ್ಕಿ ಅನ್ನ ಬೇಯ್ತಾ ಇದೆ. ನಮ್ಮ ಇಲ್ಲಿ ಒಲೆಯಲ್ಲಿ ಹೆಚ್ಚು ಅನ್ನ ಮಾಡೋದು. ನೋಡಿ, ಬೆಂಕಿ ಎಲ್ಲ ಹೊರಗೆ ಬಂದಿದೆ. ಸ್ವಲ್ಪ ದೂಡಿ ಕೊಡ್ತೇನೆ. ಒಲೆಯಲ್ಲಿ ಕುಚ್ಚಲಕ್ಕಿ ಅನ್ನ ಹೇಗೆ ಮಾಡೋದು ಅಂತೇಳಿ ಮೊದಲು ನಾನೊಮ್ಮೆ ಸ್ಟಾರ್ಟಲ್ಲಿ ವಿಡಿಯೋ ಮಾಡಿದ್ದೆ. ಈಗ ನಾನು ಬಾವಿ ನೀರೆಳಿಲಿಕ್ಕೆ ಹೋಗ್ತಾ ಇದ್ದೇನೆ. ಕೋಳಿ ನೋಡಿ, ಇದು ಬಾವಿ ನಮ್ಮದು. ಇವತ್ತಿನ ಅಡುಗೆ ಗೋಬಿ.
ಕಾಂಚನ ಕಾಂಚನ ಅದು ಮಮ್ಮಿ ಮಮ್ಮಿ ಗೊತ್ತು.
ಗೋಬಿ ಎಂತ ಮಾಡೋದು? ಗೋಬಿ ಫ್ರೈಯಾ?
ಒಂಚೂರು ಅರಿಶಿನ ಪಸರಿಸುದಿಲ್ಲ ಅದಕ್ಕೆ.
ಹಾ, ಗೋಬಿ ಫ್ರೈ ಮಾಡ್ತಾರೆ.
ಅಲ್ಲಿ ಮೀನಿನ ಮಸಾಲೆ ಎಲ್ಲ ಉಂಟಲ್ಲ ಅದೆಲ್ಲ.
ಎಂತಮ್ಮ? ಹಾ, ಹುಳಿಯಾ?
ಏನೋಣ.
ಬೆಂಡೆಕಾಯಿ ಹುಳಿ.
ಬೆಂಡೆಕಾಯಿ ಹುಳಿ ಮಾಡಲಿಕ್ಕೆ ನೀರುಳ್ಳಿ ಮತ್ತು ಟೊಮೆಟೊ ಕೊಯ್ತಾ ಇದ್ದೇನೆ. ಅಮ್ಮ ನೀರುಳ್ಳಿ ಮತ್ತು ಟೊಮೆಟೊ ಕೊಯ್ದು ಕೊಡು ಅಂತ ಹೇಳಿದರು. ಹಾಗೆ ಅದನ್ನೀಗ ನಾನು ಸಿಪ್ಪೆ, ನೀರುಳ್ಳಿ ಸಿಪ್ಪೆ ಎಲ್ಲ ಬಿಡಿಸಿ ಕೊಯ್ತಾ ಇದ್ದೇನೆ. ತಂಗಿ ಇಲ್ಲಿ ತೆಂಗಿನಕಾಯಿ ಹೆರಿತಾ ಇದ್ದಾಳೆ. ಇಲ್ಲಿ ನನಗೆ ನೀರುಳ್ಳಿ ಕಟ್ ಮಾಡ್ತಾ ಇದ್ದೇನೆ. ಆಮೇಲೆ ನೀರುಳ್ಳಿ ಟೊಮೆಟೊ ಎಲ್ಲ.
ಟೊಮೆಟೊ ಟೊಮೆಟೊ ಅಮ್ಮ ಮಸಾಲ ರೆಡಿ ಮಾಡಿದ್ದಾರೆ. ತೆಂಗಿನಕಾಯಿ, ಬೆಂಡೆಕಾಯಿ ಬೇಯ್ತಾ ಇದೆ, ಜಿಗುಜೆ ಬೇಯ್ತಾ ಇದೆ, ಬೆಂಡೆಕಾಯಿ ಬೇಯ್ತಾ ಇದೆ.
ಬೇಕಾದ್ರೆ ಜಾಗ್ರತೆ ಹೋಗ್ಬೇಡ.
ಎಂತಮ್ಮ ಬೆಂಡೆಕಾಯಿ?
ಎಣ್ಣೆ ಒಗ್ಗರಣೆಗೆ ಅದನ್ನೊಮ್ಮೆ ತಿರುಗಿಸುತ್ತೇನೆ. ಅಮ್ಮ ಎಷ್ಟು ಹಾಕ್ಲಿ?
ಅಡುಗೆ ಮಾಡೋದರ ಎಡೆಯಲ್ಲಿ ಅಮ್ಮ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ ಮಾಡಲಿಕ್ಕೆ ಸಾಸಿವೆ ಮತ್ತು ಮೆಣಸನ್ನು ಬಿಸಿಲಿಗೆ ಒಣಗಿಸಲಿಕ್ಕೆ ಇಡ್ತಾ ಇದ್ದಾರೆ.
ಕಾಯಿ ಹುಳಿ ಮಾಡಲಿಕ್ಕೆ ಅಮ್ಮ ಏನೇನು ಹಾಕಿದ್ದಾರೆ ನೋಡಿ. ಬೆಂಡೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಳ್ಬೇಕು ನೋಡಿ. ಇದು ಎಣ್ಣೆ ಹಾಕಿಕೊಂಡ್ರು, ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಮೆಂತೆ ಹಾಕಿದ್ರು. ಸಾಸಿವೆ ಮೆಂತೆ ಹಾಕಿ ನೀರುಳ್ಳಿ ಟೊಮೆಟೊ ಹಾಕಿ ಬೆಂಡೆ ಹಾಕಿ ಅದನ್ನು ಫ್ರೈ ಮಾಡ್ಕೊಳ್ಳೋದು. ಅದರ ನೋಳೆ ನೋಳೆ ಎಲ್ಲ ಹೋಗಬೇಕಲ್ಲ, ಅದಕ್ಕೆ.
ಹುಳಿ ನೀರನ್ನು ಮಾಡಿಟ್ಕೊಂಡಿರಬೇಕು. ಬೆಳಗಿನ ತಿಂಡಿ ಉಪ್ಪಿಟ್ಟು, ನಾವು ಅದಕ್ಕೆ ಸಜ್ಜಿಗೆ ಅಂತ ಕರೆಯೋದು. ಚಿಕ್ಕ ರವೆಯಲ್ಲಿ, ಬಾಂಬೆ ರವೆಯಲ್ಲಿ ಮಾಡೋದು. ಹಾಗೆ ಸಜ್ಜಿಗೆಯನ್ನು ನಾನು ಹಾಕ್ಕೊಂಡು ತಿನ್ನಲಿಕ್ಕೆ ಎಲ್ಲ ರೆಡಿ ಆಗ್ತಾ ಇದ್ದೇನೆ. ನಾನು ಸಜ್ಜಿಗೆ ಜೊತೆಗೆ ಬಾಳೆಹಣ್ಣು ಸಹ ಸೇರಿಸಿಕೊಂಡು ತಿಂತಾ ಇದ್ದೇನೆ.
ಸಜ್ಜಿಗೆ ಅಂದರೆ ಅಷ್ಟೊಂದು ಯಾರಿಗೆ ಇಷ್ಟ ಇರೋದಿಲ್ಲಲ್ಲ. ಹಾಗೆ ನಾನು ಬಟ್ಟಲಿಗೆ ಸಜ್ಜಿಗೆಯನ್ನು ಹಾಕೊಂಡು ಬರೋ ಹಾಕ್ತಾ ಇರುವಾಗ ನನ್ನ ತಂಗಿ ಮಗಳು ಹೇಳುದು, ಎಲ್ಲ ನೀವೇ ಹಾಕ್ಕೊಳ್ಳಿ, ನಮಗೆ ಯಾರಿಗೆ ಬೇಡ ಸಜ್ಜಿಗೆ ಅಂತ ಹೇಳ್ತಾ ಇದ್ಲು. ಅಂಥ ಅವಸ್ಥೆ. ಮಕ್ಕಳಿಗಂತೂ ಸಜ್ಜಿಗೆ ಅಂದರೆ ಇಷ್ಟನೇ ಇಲ್ಲ. ನನಗೆ ಯೂಶ್ವಲಿ ಸಜ್ಜಿಗೆ ಇಷ್ಟ ಇಲ್ಲ, ಆದರೆ ನನಗೆ ನಾನು ಮಾಡುವ ಸಜ್ಜಿಗೆ ನನಗೆ ತುಂಬ ಇಷ್ಟ. ಯಾಕೆಂತ ಗೊತ್ತಿಲ್ಲ, ನನಗೆ ನಾನು ಮಾಡುವ ಸಜ್ಜಿಗೆ ಇಷ್ಟ ಆಗ್ತದೆ. ಅದು ಬಿಟ್ಟು ಬೇರೆ ಯಾರು ಸಜ್ಜಿಗೆ ಮಾಡಿದರೂ ಇಷ್ಟ ಇಲ್ಲ. ಈಗ ನಾನು ಬಾಳೆಹಣ್ಣು ಗೊನೆ ಸಿಕ್ಕಿದೆ, ಅದರಲ್ಲಿ ಸ್ವಲ್ಪ ಹಣ್ಣೆಲ್ಲ ಆಗಿದೆ, ಅದನ್ನು ಬಾಳೆಹಣ್ಣು ಹಾಕ್ಕೊಂಡು ಸಜ್ಜಿಗೆನ ತಿನ್ನುವ ಅಂತೇಳಿ ತಗೊಂಡೆ. ನೋಡಿ, ಎರಡು ಬಾಳೆಹಣ್ಣು ತಗೊಂಡೆ.
ಬೆಂಡೆಕಾಯಿ ನೋಡಿ ಮಸಾಲ ಹಾಕಿ ಸೇರಿಸಿದ್ರು. ಮಸಾಲಕ್ಕೆ ಎಂತೆಲ್ಲ ಹಾಕಿದ್ರಮ್ಮ? ತೆಂಗಿನಕಾಯಿ, ಮೆಣಸು, ಜೀರಿಗೆ, ಕೊತ್ತಂಬರಿ, ಅರಶಿನ, ಹುಳಿ, ಹುಳಿ ನೀರು, ಬೆಳ್ಳುಳ್ಳಿ ಹಾಕಿದರೆ ಬೆಳ್ಳುಳ್ಳಿ ಅಷ್ಟು.
ಎಲ್ಲ ಮಸಾಲೆಗಳು,
ಹಾಂ, ಎಲ್ಲ ಸಾಮಾನ್ಯ ಎಲ್ಲ ಸಾರಿಗೆ ಎಷ್ಟು ಮಸ ಹುಳಿ ನೀರು ಮಾತ್ರ ಜಾಸ್ತಿ ಇದಕ್ಕೆ, ಹುಳಿ ಜಾಸ್ತಿ. ಇದು ಬೆಂಡೆಕಾಯಿ ಹುಳಿ ಮತ್ತು ಮೆಂತೆ ಹಾಕಬೇಕು.
ಮೆಂತೆ.
ಅದು ಹೇಳಿದ್ದೇನಲ್ಲ, ಆ ರೀತಿ ಮಾಡಿದರೆ ಟೇಸ್ಟಾಗಿರ್ತದೆ. ಇದು ಪಲ್ಯವಮ್ಮ, ಜೀಗುಜ್ಜೆ ಪಲ್ಯ. ಓ, ಜೀಗುಜ್ಜೆ ನನ್ನ ಫೇವ್ರೆಟ್, ಯಮಿ ಯಮಿ. ಬೆಂಡೆಕಾಯಿ ಹುಳಿ ಕುದಿ ಬರ್ತಾ ಉಂಟು. ಬೆಂಡೆಕಾಯಿ ಮಸಾಲೆಯಲ್ಲಿ ಬೇಯಬೇಕು, ಈ ಸಾಂಬಾರದಲ್ಲಿ ಅದು ಬೇಯಬೇಕು. ಹಾಗೆ ನಾನೀಗ ಸ್ವಲ್ಪ ಸಣ್ಣಕ್ಕಿಡ್ತೇನೆ, ಬೆಂಕಿಯನ್ನು ಸಣ್ಣ ಮಾಡ್ತೇನೆ, ಸಿಮ್ಮಲ್ಲಿಡ್ತೇನೆ ಗ್ಯಾಸ್. ನೋಡಿ ಎಷ್ಟು ಅದಕ್ಕೆ ಸ್ವಲ್ಪ ಬೆಲ್ಲ ಸಹ ಹಾಕ್ಕೊಳ್ಬೇಕು ಲಾಸ್ಟಿಗೆ, ಆಯಿತಾ? ಈ ರೀತಿ ಮಾಡಿ ನೋಡಿ ಬೆಂಡೆಕಾಯಿ ಸಾರು ತುಂಬ ಒಳ್ಳೆ ಟೇಸ್ಟಾಗಿ ಬರ್ತದೆ. ಗೋಬಿ ಫ್ರೈ ಆಗ್ತಾ ಇದೆ.
ನೋಡಿ ಫ್ರೆಂಡ್ಸ್, ಇದು ನಮ್ಮ ಹಳೆ ಮನೆ. ಇಲ್ಲಿ ನಾವೀಗ ಹುಲ್ಲೆಲ್ಲ ತುಂಬಿಸಿಡ್ತೇವೆ, ದನಕ್ಕೆ ಬೇಕಾದ ಹುಲ್ಲುಗಳು, ಬೈ ಹುಲ್ಲನ್ನೆಲ್ಲ ಇಲ್ಲಿ ತುಂಬಿಸಿಡುದು. ಆ ಜಾಗದಲ್ಲಿ ಇನ್ನು ಹುಲ್ಲೆಲ್ಲ ತಂದು ಇಡುವ ಅಂತೇಳಿ ನೋಡುವಾಗ ಗೋಡೆಗೆ ನೋಡಿ ಗೆದ್ದಲು ಹುಳದ ಮನೆ, ಗೆದ್ದಲು ಮನೆ ಇಷ್ಟು ತುಂಬಿತ್ತು. ಮೊದಲು ಸಹ ಸ್ವಲ್ಪ ಸ್ವಲ್ಪ ಎಲ್ಲ ಆಗಿತ್ತು, ಅದನ್ನು ಅಪ್ಪ ಕ್ಲೀನ್ ಮಾಡ್ತಾ ಇದ್ರು. ಹಾಗೆ ಅಪ್ಪ ಈ ಕೋ ಇಲ್ಲಿಗೆ ಬರದೆ ತುಂಬ ದಿನ ಆಯಿತು. ನೋಡುವಾಗ ಇಷ್ಟು ದೊಡ್ಡ ರೀತಿಯಲ್ಲಿ ಅದು ಕಟ್ಟಿ ನಿಂತಿದೆ. ಅದನ್ನೀಗ ಅಪ್ಪ ಎಲ್ಲ ತೆಗೆದು ಕ್ಲೀನ್ ಮಾಡ್ತಾ ಇದ್ದಾರೆ. ನೋಡಿ, ಇದು ನೋಡುವಾಗಲೇ ಭಯ ಆಗ್ತದೆ ಅದನ್ನು ನೋಡುವಾಗಲೇ. ಹಾಗೆ ಅದನ್ನು ನಿಮಗೆ ಸಹ ತೋರಿಸುವ ಅಂತೇಳಿ ವಿಡಿಯೋ ಮಾಡಿದ್ದು. ಯೂಶ್ವಲಿ ಹೀಗೆ ಗೆದ್ದಲುಗಳು ನೆಲದಲ್ಲಿ ಮರಕ್ಕ ಇಲ್ಲದ್ರೆ ಯಾವ್ದಾದ್ರು ಒಂದು ಕಡೆಗೆ ಗೆದ್ದಲು ಮನೆ ಮಾಡಿ ಇಡುದು, ಅದಕ್ಕೆ ಹುತ್ತ ಅಂತ ಆಗ್ತದೆ. ಆ ಹುತ್ತದಲ್ಲಿ ಹಾವೆಲ್ಲ ಬಂದು ಕೂತ್ಕೊಳ್ತಿತ್ತು. ಇದೇನೋ ಪುಣ್ಯಕ್ಕೆ ಗೋಡೆ ಮೇಲೆ ಆಗಿದೆ, ಹಾಗೆ ಅಲ್ಲಿ ಏನು ಜೀವಿಗಳೇನಿರಲಿಲ್ಲ, ಬರೀ ಗೆದ್ದಲು ಮನೆಯಾಗಿತ್ತು. ಅದು ನೋಡಿದರೆ ನೋಡಿ ಅಲ್ಲಿ ಕರೆಂಟ್, ಮೊದಲಿನ ನಮ್ಮ ಕರೆಂಟಿದು ವಯರಿನ ಜಾಗ, ಸ್ವಿಚ್ ಬೋರ್ಡಿನ ಜಾಗ, ಅಲ್ಲಿಗೆ ಇದು ಮನೆ ಮಾಡಿ ಕೂತಿದೆ. ಮೊದಲು ಮೊದಲೊಮ್ಮೆ ನಾವು ಫುಲ್ ಚಿಮಣೆ ಎಣ್ಣೆ ಎಲ್ಲ ಹಾಕಿ ಅದನ್ನೆಲ್ಲ ಓಡಿಸಿದ್ದೆವು, ಕೊಂದಿದ್ದೆವು, ಅಂದರೆ ಎಲ್ಲ ಹೋಗಿತ್ತು. ಈಗ ಪುನಃ ಇಲ್ಲಿ ಯಾರು ಇದನ್ನು ನೋಡಿ ಒಳಗೆ ಯಾರು ಬರದ ಕಾರಣ ಉಳಿದ ಗೆದ್ದಲುಗಳೆಲ್ಲ ಸೇರಿ ಅಲ್ಲಿ ಮನೆ ಮಾಡಿತ್ತು. ಈಗ ಪುನಃ ಇನ್ನಲ್ಲಿ ಎಲ್ಲ ಸ್ವಲ್ಪ ಚಿ ಸೀಮೆಎಣ್ಣೆ ಎಲ್ಲ ಹಾಕಿ ಸರಿ ಮಾಡಬೇಕು. ನೋಡಿ, ಇದು ನಮ್ಮದು ಹಳೆಯ ಮನೆ. ಅಲ್ಲಿ ಈಗ ಅಲ್ಲಿ ಸಹ ಬಂದಿತ್ತಂತೆ ಅಪ್ಪ, ಅದು ಸಹ ಕ್ಲೀನ್ ಮಾಡಿದರು. ಹೇಗೆಲ್ಲ ಮಾಡಿ ಅಪ್ಪ ಅದನ್ನೆಲ್ಲ ಕ್ಲೀನ್ ಮಾಡಿ ಈಗ ಒಂದು ಕುಕ್ಕೆಯಲ್ಲಿ ತುಂಬಿಸಿ ತಗೊಂಡೋಗಿ ಹೊರಗಡೆ ಹಾಕುವ ಅಂತೇಳಿ ತಗೊಂಡೋಗ್ತಾ.
ತೋರಿಸಿ ನಿಲ್ಲಿ, ಇಡಿ ಇಡಿ. ಹಾ ಅಪ್ಪ ಇನ್ನು ಇಲ್ಲಿಗೆ ಬರ್ತದೆ, ಅಲ್ಲಿಗೆ ಗೊತ್ತು ಗೆದ್ದಲು ಹಿಡಿತದೆ. ನೀವು ಅಲ್ಲಿಗೆ ಯಾಕೆ ಹಾಕಿದ್ದು? ಅದಕ್ಕೆ ಚಿಮಣೆ ಯಾಕೆ ಹಾಗಾದ್ರೆ? ಅದಿನ್ನು ಬೇರೆ ಕಡೆಗೆ ಹೋಗ್ತದಲ್ಲ ಗೆದ್ದಲು. ಅಷ್ಟು ಇನ್ನು ಬಿಸಿಲಿಗೆ ಅದು ಸಾಯ್ಬೇಕು. ಅವಳಿಗೆ ಹೇಳುದು ನಾನು ಗೆದ್ದಲು ಹುಳ ತಿನ್ಲಿಕ್ಕೆ ಹೋಗಿ ಅಂತ. ಅವಳು ಅವಳಿಗೆ ಗೊತ್ತೇ ಇಲ್ಲ. ಶೀತ ಆಗಿದೆ friends. The next day video ಮಾಡ್ತಾ ಇರೋದು. ಇವತ್ತು ಅಡುಗೆ, ಇವತ್ತು ಇದು ಸೌತೆಕಾಯಿ ಹುಳಿ, prepared by one and only Sindhu Uday Kumar ಅವರು. ಹೇಳಿ ಇದರ ಎಕ್ಸ್ಪೀರಿಯನ್ಸ್, ಸೌತೆಕಾಯಿ ಹುಳಿ ಎಕ್ಸ್ಪೀರಿಯನ್ಸ್ ಹೇಳಿ, ಏನೇನಾಯಿತು ಮಾಡುವಾಗ?
ಹ್ಞೂ
ಸೌತೆಕಾಯಿ
ಬೆಂದಿದೆ ಅಂತ ಗೊತ್ತಿಲ್ಲ ಸೌತೆಕಾಯಿ.
ಸೌತೆಕಾಯಿ ಬೇಯಿಸ್ಲಿಲ್ವಾ?
ಬೆಂತ್ ಬೇಯಿಸಿದೆ, ಅದರ ಅಮ್ಮ ಹೇಳಿದ್ರು ಆ್ಯಡ್ ಮಾಡು ಸಾಂಬಾರ ಅಂತ.
ಹಾಂ, ಆ್ಯಡ್ ಮಾಡಿ ಆಯ್ತಲ್ಲ.
ಎಸ್,
ಉಪ್ಪು ಹಾಕಿದ್ಯಾ?
ಉಪ್ಪು ಹಾಕಿದೆ. ಹ್ಞೂ, ಉಪ್ಪು ಹಾಕೋದು.
ಮೊಸರು ಸ್ವಲ್ಪ ಕೊಡ್ತೇನೆ. ಹಳೆ ಮನೆಯಲ್ಲಿ ಗೆದ್ದಲು ಹುಳ ಮನೆ, ಅದೆಷ್ಟು ಚಿಮಣೆಣ್ಣೆ ಹಾಕಿದ್ರು ಪುನಃ ಪುನಃ ಹಾಗೆಯೇ ಕಟ್ಟುತ್ತಾ ಇರ್ತದೆ. ಮತ್ತು ಚಿಮಣೆಣ್ಣೆ ಹಾಕಿ ಪುನಃ ಅದನ್ನು ಬರದಾಗೆ ಮಾಡೋದು. ಅದು ಹೋಗ್ತದೆ, ಎಲ್ಲ ಸತ್ತೋಗ್ತದೆ ಚಿಮಣೆಣ್ಣೆ ಹಾಕಿದರೆ. ಆಮೇಲೆ ಕೆಲವು ಉಳ್ದದೆಲ್ಲ ಪುನಃ ಮನೆ ಕಟ್ತದೆ. ಅದು ಹಳೆಯ ನಮ್ಮದು ಹಳೆಯ ಮನೆ. ಹಾಗೆ ಅಲ್ಲಿಗ ಈ ಹುಲ್ಲನ್ನೆಲ್ಲ ಹಾಕಬೇಕು. ಹುಲ್ಲು ಬೈ ಹುಲ್ಲೆಲ್ಲ ಗದ್ದೆಯಿಂದ ಬಂದಿದೆ, ಅದನ್ನು ಹಾಕಬೇಕು. ಈ ರೀತಿ ರೌಂಡ್ ರೌಂಡ್ ರೋಲ್ ಮಾಡಿ ತಂದಿದೆ ಹುಲ್ಲನ್ನು. ಇದನ್ನೀಗೆಲ್ಲ ಹಳೆ ಮನೆಯೊಳಗೆ ತುಂಬಿಸಬೇಕು. ಹುಲ್ಲು ತಕೊಂಡು ಹೋಗುತ್ತಾ ಇದ್ದೇನೆ ಫ್ರೆಂಡ್ಸ್. ನೋಡಿ, ಅಪ್ಪ ತಗೊಂಡು ಹೋಗುದು ನೋಡಿ, ಹುಲ್ಲನ್ನು ಉರುಳಿಸಿಕೊಂಡು ಹೋಗುದು ನೋಡಿ. ಐಡಿಯಾ ನಮ್ಮದು. ಹುಲ್ಲು ಹೇಗೆ ಸಾಕಲ್ಲ? ಕ್ಷೀರ ಮಾಡ್ತಾ ಇದ್ದಾಳೆ ನನ್ನ ಪ್ರೀತಿಯ ತಂಗಿ. ಅಕ್ಕ ಬಂದದಲ್ಲ ಹಾಗೆ ಅವಳು ಅಮ್ಮ ಮಾಡ್ತಾ ಇದ್ದಾರೆ ಮಗಳಿಗೆ.
ಆ, ಆ, ಇದು ಹುಲ್ಲೆಲ್ಲ ಒಳಗೆ ಹಾಕಿ ಆಯಿತು. ಆಮೇಲೆ ಲೈವಿಗೆ ಟೈಮ್ ಆಗಿತ್ತು, ಬೇಗ ಲೈವ್ ಎಲ್ಲ ಮಾಡಿ ಮುಗಿಸಿದೆ. ಮತ್ತು ಊಟ ಮಾಡಿದೆ. ಊಟ ಮಾಡಿ ಆದ ಕೂಡಲೇ ಅಮ್ಮ ಹೇಳಿದರು, ಸಂಜೆ ಆಯಿತಲ್ಲ ಅಂತಾದ್ರು ತಿಂಡಿ ಮಾಡು ಅಂತ. ಹಾಗೆ ಕ್ಷೀರ ಮಾಡು ಅಂತ ಹೇಳಿ ಕ್ಷೀರ ಮಾಡಲಿಕ್ಕೆ ಹೊರಡುವಾಗ ಕ್ಷಿ ನನ್ನ ತಂಗಿ ಕ್ಷೀರದ ಎಕ್ಸ್ಪರ್ಟ್ ಅವಳು. ಅವಳು ಹೆಚ್ಚು ಸಿಹಿ ತಿಂಡಿಗಳೆಲ್ಲ ಮನೆಯಲ್ಲಿ ಮಾಡ್ತಾ ಇರ್ತಾಳೆ. ಹಾಗೆ ನಾನು ಹೇಳಿದೆ, ಅಮ್ಮ ನನ್ನ ಹತ್ರ ಹೇಳೋ ಬದಲು ತಂಗಿ ಹತ್ರ ಹೇಳಿ, ಅವಳು ಮಾಡಿ ಮಾಡಿ ಅವಳಿಗೆ ಅಭ್ಯಾಸ ಇದೆ, ಅವಳು ಮಾಡ್ತಾಳೆ ಅಂತ. ಹಾಗೆ ಅವಳೀಗ ಮಾಡ್ತಾ ಇದ್ದಾಳೆ. ಈಗ ಬನ್ನಿ ನೋಡುವ ಕ್ಷೀರ ಮಾಡೋದು ಅಂತ ಹೇಗೆ ಅಂತ. ಕೇಸರಿ ಬಾತ್ ನಾವು ನಾವು ಕ್ಷೀರ ಅಂತ ಹೇಳೋದು. ಆಮೇಲೆ ಆಚೆ ನಿಮ್ಮ ಕಡೆಯವರೆಲ್ಲ ಕೇಸರಿ ಬಾತ್ ಅಂತೇಳಿ ಕರಿತೀರಲ್ಲ, ಅದನ್ನೇ ಮಾಡ್ತಾ ಇದ್ದಾಳೆ ನನ್ನ ತಂಗಿ. ನಮ್ಮದು ಸಿಂಪಲ್ ಹಳ್ಳಿಯಲ್ಲಿ ಮಾಡುವ ಕ್ಷೀರ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನಿಲ್ಲ. ನೋಡಿ, ಕ್ಷೀರದ ಸ್ಪೆಷಲ್ ಕ್ಷೀರ ಕೇಸರಿ ಬಾತಿ ಮಾಡುವರನ್ನು ಕರೆಸಿದ್ದೇವೆ ನಾವು. ಅವರು ಬಂದಿದ್ದಾರೆ ಮಂಗಳೂರಿಂದ. ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಇದೆ. ರವಾ ನೋಡಿ, ಅವರನ್ನು ನೋಡಿ ಅಂತೆ, ಅವರು ತಿರುಗಿಸುವಾಗಲೇ ಇಡೀ ಭೂಮಿಯೆಲ್ಲ ಅಲ್ಲಾಡ್ತದೆ. ಒಮ್ಮೆ ತೋರಿಸಿ ನೀವು ಮಾಡೋದು ಕ್ಷೀರ. ನೋಡಿ, ಇಡೀ ಭೂಮಿ ಅಲುಗಾಡ್ತದೆ. ಕ್ಷೀರನ ಭೂಕಂಪನ?
ಭೂಕಂಪ ಭೂಕಂಪ.
ಗೋಡಂಬಿ, ದ್ರಾಕ್ಷಿ, ತುಪ್ಪ, ಏಲಕ್ಕಿ ರೆಡಿಯಾಗಿದೆ. ಸಕ್ಕರೆಯಲ್ಲಿ ಇಲ್ಲಿ ಆಡ್ತಾ ಇದ್ದಾರೆ. ಸಂಜೆ ಆಯಿತು, ಕತ್ತಲಾಯಿತು. ಗಂಟೆ ಎಷ್ಟು? ಆರೂವರೆ ಏಳು ಗಂಟೆ ಹತ್ರ ಆಗ್ತಾ ಉಂಟು. ಆರೂವರೆ ಆರು ಮುಕ್ಕಾಲಾಗಿದೆ. ನಾನು ಇಲ್ಲಿಗೆ ಲೈವ್ ಎಂಡ್ ಮಾಡ್ತೇನೆ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನೆಕ್ಸ್ಟ್ ವೀಡಿಯೋದೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.